ಸೊ ಫೈನಲಾಗಿ ಸಿನಿಮಾ ರಿಲೀಸ್ ಆಗ್ತಾಯಿದೆ ಸರ್.
ಹೌದು.
ಸೊ ಮೊದಲನೇದಾಗಿ ಹೇಳೋದಾದ್ರೆ ಏನು ಹೇಳ್ತೀರಾ ಅಂತ?
ಮೊದಲನಾಗಿ ಹೇಳೋದು ಆದರೆ, ಸೊ Natwarlal February 23 ಕರ್ನಾಟಕಾದ್ಯಂತ ರಿಲೀಸ್ ಆಗ್ತಾ ಇದೆ. ಸೊ ದಯವಿಟ್ಟು ತಾವುಗಳು ಬ್ಲೆಸ್ಸಿಂಗ್ ಮಾಡಿ. ಒಂದು ಒಳ್ಳೆಯ ತಂಡ ಇದೆ. ಸೊ ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿದ್ದೇವೆ. ಸೊ ನಿಮ್ಮ ಬ್ಲೆಸ್ಸಿಂಗ್ ಎಲ್ಲ ಇರಲಿ. ಉತ್ತಮ ಗುಣಮಟ್ಟ ಮತ್ತು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳನ್ನ ಥಿಯೇಟ್ರಿಗೆ ಬಂದು ನೋಡಿ, ನಮಗೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ ಸರ್.
ಓಕೆ, ನೀವು ಅವತ್ತಿಂದ ಅದೊಂದೇ ಹೇಳ್ತಾ ಇದ್ದೀರಾ ಸರ್.
<laughs> ಇನ್ನೇನು ಹೇಳೋಣ ಸರ್? ಸಿನಿಮಾ ಫುಲ್ಲು ಒನ್ ಲೈನಿಂದ ಹಿಡಿದು ಎಂಟು ತನಕ ಹೇಳ್ಬಿಡ್ತೀನಿ ನೋಡಿ ಈಗ. ಕೇಳಿ ಸರ್, ಹೇಳೋಣ.
ಸರಿ, ಈಗ ಟ್ರೈಲರ್ ನೋಡಿದಾಗ ತುಂಬ ಸ್ಕ್ಯಾಮ್ಗಳ ಬಗ್ಗೆ ತೋರಿಸಿದ್ದೀರಾ. ಹಂಗಾಯ್ತು, ಹಿಂಗಾಯ್ತು, ಹಿಂಗಾಯ್ತು, ಹಂಗಾಯ್ತು ಅಂತ. ಸೊ ಏನು ಆ್ಯಕ್ಚುಲಿ ಏನು ಬರೀ ಸ್ಕ್ಯಾಮ್ ಇರುತ್ತೆ
ಸರ್? Mr. Natwarlal ಈ ಸಿನಿಮಾ ಬಂದು ಒಂದು crime thriller action pack movie. So ನಮ್ಮ ಸಮಾಜದಲ್ಲಿ ಇವತ್ತು ಏನು ನಡೆಯುತ್ತೆ ಘಟನೆಗಳು, ಆ ಇನ್ಸಿಡೆಂಟ್ ಏನು ಇನ್ಸಿಡೆಂಟ್ ಇದೆ, ಅವುಗಳನ್ನ ಒಂದೊಂದು ಹೆಳೆಗಳನ್ನು ತೆಗೆದುಕೊಂಡು ಈ ಸಿನಿಮಾ ನಾನು ಎಳೆದಿದ್ದೇನೆ. So not a true story, inspired by true events. ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ. ಒಂದು ನಮ್ಮ ಬೆಂಗಳೂರಲ್ಲಿ ಒಂದು ಬಂಜೆತನ ನಿವಾರಣಾ ಕೇಂದ್ರ ಅಂತ ಇತ್ತು, ಫರ್ಟಿಲಿಟಿ ಹಾಸ್ಪಿಟಲ್ ಅಂತ ಇತ್ತು. ಇಲ್ಲೇನು ಮಾಡ್ತಾಯಿದ್ರು ಅಂದರೆ, ಮಕ್ಕಳಿಲ್ದಲೇ ಇರೋರಿಗೆ ಮಕ್ಕಳು ಮಾಡೋ ಭಾಗ್ಯ ಕೊಟ್ಟಿದ್ದರು. ಆ್ಯಕ್ಚುಲಿ ಆ ಯಪ್ಪ ಡಾಕ್ಟ್ರೇ ಅಲ್ಲ, ಸೊ PhD doctor. So ಈತ ಏನು ಮಾಡ್ತಾನೆ, ಅವ್ನ ಪಬ್ಲಿಸಿಟಿಗೋಸ್ಕರ ಸೆಲೆಬ್ರಿಟೀಸ್, ಈ ಸೊಸೈಟಿಯಲ್ಲಿ ಯಾವುದು ಎಲ್ಲ ಕ್ಷೇತ್ರದಲ್ಲಿರೋ ಸೆಲೆಬ್ರಿಟಿಗಳನ್ನ ಎನ್ಕ್ಯಾಶ್ ಮಾಡ್ಕೊಂಡ. ಸೊ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಅವ್ರಿಗೆ ಇವ್ರಿಗೆಲ್ಲ ತೋರಿಸ್ತಾನೆ, ಮಾಡ್ತಾನೆ. ಸೊ ಜನಗಳನ್ನೆಲ್ಲ ಈ ಕಡೆ ಕರ್ಕೊತಾನೆ. ಕರ್ಕೊಂಡು ಆ ಅಪ್ಪಂಗೆ ಗೊತ್ತಿಲ್ದಲೇ ಅಪ್ಪನ ಸ್ಪರ್ಮ್ ತೊಗೊಳೋದು, ಸೊ ಹೆಂಡತಿ ಕೊಡೋದು, ಅವ್ರಿಗೆ ನಿನ್ನ ಗಂಡಂದೇ ಸ್ಪರ್ಮ್ ಅಂತ ಹೇಳೋದು. ಆ ಥರ ಅವ್ರದ್ದು ಹೆಣ್ಮಕ್ಳು ಅಂಡಾಣುಗಳು ತೊಗೊಳೋದು, ಯಾರ್ದೋ ಬೇರೆ ಹೆಣ್ತು, ಆ ಥರ ಏನೇನೋ ಸೊ ಇಲ್ಲಿಗೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾರೆ. ಒಂದು TV sting ಆಪ್ರೇಷನ್ನ ತಗ್ಲಾಕೋತಾರೆ, ದೊಡ್ಡ ಇಶ್ಯೂ ಆಗುತ್ತೆ. ಆ ಆಸ್ಪತ್ರೆಯಿಂದನೇ ನಮ್ಮ ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ ಅವರು ಕ್ಲೋಸ್ ಮಾಡ್ತಾರೆ. ಸೊ ಇಂಥ ಹೆಳೆಗಳು ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀವಿ ಸರ್.
ಸೊ ಅದು ಒಂದಾಯಿತು. ಅದು ಬಿಟ್ಟರೆ ಬೇರೆ ಯಾವುದಾದ್ರು ರಿಯಲ್ ಸ್ಟೋರಿ ಎತ್ಕೊಂಡಿದ್ದೀರಾ
ಸರ್? ಬೇರೆ ಅಂದರೆ ನಿಮ್ಗೆ ಇಂಥವು ಅನೇಕ ಘಟನೆಗಳು ಬರ್ತೈತೆ. ಫಾರ್ ಎಕ್ಸಾಂಪಲ್ ನಿಮಗೆ ನಮ್ಮ PSI ಸ್ಕ್ಯಾಮ್ದು, ಬಿಟ್ಕಾಯಿನ್ನು, ಈ ಥರ ಪ್ರಕರಣಗಳು ನಾವು ಕೆಲವನ್ನ ಪಾರ್ಟ್ 1ನಲ್ಲಿ ಲಿಂಕ್ ಕೊಟ್ಟು ಸೊ ಪಾರ್ಟ್ 2ಲಿ ಕಂಟಿನ್ಯೂ ಮಾಡ್ತೇವೆ.
ಪಾರ್ಟ್ 2 ಬರುತ್ತೆ ಫಿಲಮ್.
200%.
ಅದು ಯಾವಾಗ ರಿಲೀಸ್ ಆಗುತ್ತೆ ಸರ್?
ಅದು ನೋಡೋಣ, ರೆಸ್ಪಾನ್ಸ್ ನೋಡೋಣ. ರೆಸ್ಪಾನ್ಸ್ ನೋಡಿ ಇದರೆಲ್ಲ ಆಗಿ ಸೊ ನೆಕ್ಸ್ಟು ಮಾಡ್ತೀವಿ ಸರ್.
ಸೊ ಈಗ ಈ ಥರದ ವಿಷಯ ತಗೊಂಡಾಗ ಸರ್ ತುಂಬ ರಿಸರ್ಚ್ ಮಾಡಬೇಕಾಗುತ್ತೆ.
ಹೌದು.
ಸೊ ಯಾಕೆಂದರೆ ಬೇರೆ ಈ ಲವ್ ಸ್ಟೋರಿನೋ ಕಾಮಿಡಿನೋ ಆದರೆ ನಮ್ಗೆ ಹೆಂಗೆ ಬೇಕಂಗೆ ತೋರಿಸ್ಬೋದು. ಈ ಥರ ರಿಯಲಾಗಿ ನಡೆದಿರೋದು ಮತ್ತು ಒಂದೇನೋ ಈ ಥರದ್ರ ಬಗ್ಗೆ ಮಾಡ್ತಾಯಿದ್ದೀವಿ ಅಂದಾಗ ಅಕ್ಯುರೇಟಾಗಿ ತೋರಿಸ್ಬೇಕಾಗುತ್ತೆ, ಹಿಂಗಿದೆ ಹಿಂಗಿದೆ ಇದ್ರ ಬಗ್ಗೆ ಅಂತ. ಸೊ
ಸರ್, ನಾವು ಈಗ ಈ ಥರ ಕಾನ್ಸೆಪ್ಟ್ಗಳು ತೊಗೊಂಡಾಗ ನಾವು ಡಾಕ್ಯುಮೆಂಟರಿ ವೈಸು ತೋರ್ಸೋಕ್ಕಾಗಲ್ಲ, ಆಡಿಯನ್ಸ್ಗೆ ಬೋರ್ ಆಗೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಇದನ್ನು ಏನೋ ಒಂದು ಎಳೆ ಸ್ಟೋರಿ ಲೈನ್ ತೊಗೊಂಡು ಅದನ್ನು ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಸೊ ಎಳ್ಕೊಂಡು ಜನಗಳಿಗೆ ಎಲ್ಲೂ ಬೋರ್ ಆಗಬಾರ್ದು, ಆ ರೀತಿ ನಾವು ಸಿನಿಮಾನ ಹೇಳ್ಕೊಂಡು ಹೋಗಿದ್ದೀವಿ ಸರ್.
ಹ್ಞೂ ನಿಮ್ಮ ರಿಸರ್ಚ್ ವರ್ಕ್ ಹೆಂಗಿತ್ತು? ಹೆಂಗೆ ಎಲ್ಲೆಲ್ಲಿ ಹೋಗಿದ್ರಿ, ಏನೇನು ಮಾಡಿದ್ರಿ?
ಸರ್ ರಿಸರ್ಚ್ ಎಲ್ಲ ಟಿಲ್ ಟುಡೇ ನಾನು ಹೇಳಿದ್ನಲ್ಲ, ಫಾರ್ ಎಕ್ಸಾಂಪಲ್ ಒಂದು 9 ಇಯರ್ಸ್ ಎಗೋ ಅನ್ಕೊತೀನಿ, ಒಂದು FIR ಇಂದ ಹಿಡ್ದು ಅವ್ರ ಮೇಲೆ charge sheet, civil and criminal case ಹಾಕಿರೋ ವಿತ್ ಡಾಕ್ಯುಮೆಂಟ್ರಿ ಪ್ರೂಫ್ ಮಾಡಿಕೊಂಡು ನಾವು ಸ್ಟಡಿ ಮಾಡಿ ಅಲ್ಲಿ ನಮ್ಮ ಲೀಗಲ್ ಟೀಮು ಎಲ್ಲ ಮಾಡಿ, ಸೊ ಯಾರಿಗೂ ಹರ್ಟ್ ಆಗಬಾರ್ದು.
ಹ್ಞೂ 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 ಹ್ಞೂ
ಸೊ ಅಂಥ ಒಂದು ಎಳೆಗಳ್ನ ತೊಗೊಂಡು ನಾವು ರಿಸರ್ಚ್ ಮಾಡಿ ಎಲ್ಲ ಮಾಡಿ, ಕೆಲವರು ಒಂದು 2-3 ಜನ ಕೋರ್ಟಲ್ಲಿ ಕೇಸ್ ಹಾಕ್ಕೊಂಡಿದ್ದಾರೆ ಗಂಡ ಹೆಂಡ್ತಿ ಡಿವೋರ್ಸ್ ಆಗೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಇನ್ನೂ ಪೆಂಡಿಂಗ್ ಇದೆ ಅದು.
ಹ್ಞೂ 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 ಹ್ಞೂ
ಏನಂತ ಹಾಕ್ಕೊಂಡಿದ್ದಾರೆ ಅಂದರೆ, ಆ ಮಗು ನಂದಲ್ಲ ಬೇರೆಯವ್ರಿಗೆ ಆಗಿರೋದು, ಸೊ ಹಾಗಾಗಿ ನನ್ನ ಹೆಂಡ್ತಿಗೆ ಅನೈತಿಕ ಸಂಬಂಧ ಇದೆ, ಸೊ ಹಾಗಾಗಿ ಡಿವೋರ್ಸ್ ಕೊಡಿ ಅಂತ.
ಹ್ಞೂ ಹ್ಞೂ
ಅದು ನಡೀತಾ ಇದೆ ಟಿಲ್ ಪೆಂಡಿಂಗ್, ಫ್ಯಾಮಿಲಿ ಕೋರ್ಟಲ್ಲಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ನನ್ನ ಫ್ರೆಂಡೇನೇ ಅಡ್ವೊಕೇಟ್ ನಡೆಸ್ತಾ ಇದ್ದಾರೆ ಕೇಸ್ನ.
ಓಕೆ.
ಸೊ ನನಗೆ ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. ಏನಪ್ಪ ಅಂದರೆ, ಹಿಂಗಿಂಗೆ ಇವನು ಒಂದು ಅಯೋಗ್ಯ ಯಾರೋ ಒಂದು ಆಸ್ಪತ್ರೆಯಲ್ಲಿ ಹಿಂಗೆ ಮಾಡ್ದ ಪಾಪ, ಈ ಥರ ಇದ್ದಾರೆ, ಲವ್ ಮ್ಯಾರೇಜಾಗಿ ಮದುವೆ ಆಗಿರ್ತಾರೆ ಅವರು.
ಹ್ಞೂ
ಒಂದು ಗಾರ್ಮೆಂಟ್ಸ್ಗೆ ಹೋಗೋ ಒಂದು ಹುಡುಗಿ, ಮತ್ತು ಇವನು ಒಬ್ಬ car driver, cab driver,
ಹ್ಞೂ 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 ಹ್ಞೂ
so Mandya ಮೂಲದವರು ಅವರು.
ಹ್ಞೂ ಹ್ಞೂ ಹ್ಞೂ
ಈ ಥರ ಘಟನೆಗಳು ಎಲ್ಲ ನಾವು ರಿಸರ್ಚ್ ಮಾಡಿ, ಸೊ ಕಂಟೆಂಟ್ ಬೇಸ್ಡ್ ಆಮೇಲೆ ಇಟ್ಕೊಂಡು ಎಷ್ಟು ಹೇಳಬೇಕು, ಆಡಿಯನ್ಸ್ಗೂ ಬೋರ್ ಆಗಬಾರ್ದು ಕಮರ್ಷಿಯಲ್ ವ್ಯೂ ಪಾಯಿಂಟಲ್ಲಿ, ಅದನ್ನು ನಾವು ಹೇಳಿದ್ವಿ.
ಹ್ಞೂ ಹ್ಞೂ
ಇದೊಂದು ಎಪಿಸೋಡ್ ಅಷ್ಟೇ, ನಮ್ಮ ಸಿನಿಮಾದಲ್ಲಿ ಬೇಜಾನಿದೆ.
ಹ್ಞೂ
ನಿಮಗೆ ಕೊನೆಗೆಲ್ಲ ನೋಡ್ತಾ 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 ಸೊ ಕನ್ವೆ ಆಗುತ್ತೆ ಸರ್.
ಹ್ಞೂ ಸರ್ ಮೈಕ್ ಹಾಕ್ಕೊಂತಾರೆ
ಹೌದಾ?
ಬಂದಿದೆ ಹೇಳಿದ್ದಂಗೆ. ಇಲ್ಲ ಇದಕ್ಕೆ ಹಾಕ್ಕೊಳ್ಳಿ, ನಿಮ್ಗೆ ಹೆಂಗೆ ಕಂಫರ್ಟ್ ಹಂಗೆ ಹಾಕ್ಕೊಳ್ಳಿ. ಕ್ಲಿಪ್ ಕ್ಲಿಪ್ ಇದೆ.
ಮುರುಗಿಡೋದು ಬೀಳಲ್ಲಲ್ವಾ?
ಇಲ್ಲ ಇಲ್ಲ.
ಹೇಳಿ ಸರ್.
ಹ್ಞೂ ಸರ್, ಈಗ ನೀವು basically lawyer.
ಹ್ಞೂ, S.
So lawyer ಯಾಕೆ ಸಿನಿಮಾಗೆ ಬಂದ್ರಿ ಏನು?
ಸಿನಿಮಾ ಅನ್ನೋದು ನನ್ನ ಚಿಕ್ಕ Childhood life ambition, professionally my advocate, but ಫ್ಯಾಷನ್ಗಾಗಿ cinema ಮಾಡ್ತೇನೆ.
ಹ್ಞೂ ಹ್ಞೂ ಹ್ಞೂ
ಈಗ ಫುಲ್ ಟೈಮ್ ಸಿನಿಮಾ ಡೈರೆಕ್ಷನಲ್ಲಿ ತೊಡಸ್ಕೊಂಡಿದ್ದೀನಿ.
ಹ್ಞೂ
ಈಗ ಆಲ್ರೆಡಿ 2 ಸಿನಿಮಾ ಕಂಪ್ಲೀಟ್ ಮಾಡಿದ್ದೇವೆ.
ಹ್ಞೂ
Mr. Natwarlal ಅಂತ ಒಂದು, ಮತ್ತು ಗ್ರಾಮ ಪಂಚಾಯಿತಿ ಅಂತ ಒಂದು, ಸ್ಟೋರಿ ಆಫ್ ಸೌಜನ್ಯ ಒಂದು ಶೆಡ್ಯೂಲ್ ಆಗಿದೆ.
ಹ್ಞೂ ಹ್ಞೂ
ಸೊ ಸೆಕೆಂಡ್ನೇ ಶೆಡ್ಯೂಲ್ ಇದು ರಿಲೀಸ್ ಆದಮೇಲೆ ಸ್ಟಾರ್ಟ್ ಮಾಡಬೇಕಾಗಿದೆ ಸರ್.
ಹ್ಞೂ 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 ಅದೇ ಆ್ಯಕ್ಚುಲಿ ಅಂದರೆ ಹೆಂಗೆ ಶುರು ಆಯ್ತು ನಿಮ್ಮ ಸಿನಿಮಾ ಜರ್ನಿ? ಲಾಯರ್ ಆಗಿದ್ರಿ, ಕೆಲಸ ಮಾಡ್ತಾಯಿದ್ರಿ, ಆಸೆ ಇರುತ್ತೆ, ಬಟ್ ಹೆಂಗೆ ಬಂದ್ರಿ ಯಾವ್ದಾರ ಜೊತೆ?
ಸರ್, ನಾನು ಆ್ಯಕ್ಚುಲಿ ನಾನು ಊರು ಬಂದು ಕುಣಿಗಲ್ ಹತ್ರ ಕಗ್ಗೆರೆ ಅಂತ ವಿಲೇಜು.
ಹ್ಞೂ
ಅಲ್ಲೇ ನಾನು ಎಲ್ಲ ಮೂಲತಃ ಅಲ್ಲೇ ಹಳ್ಳಿಗಾಡೋನು.
ಹ್ಞೂ
ಸೊ ನಾನು ಅಲ್ಲೇನೇ ನನಗೆ ಒಳ್ಳೆ ಕುಣಿಗಲಲ್ಲಿ ಒಳ್ಳೆ ನಾನು ಲಾ ಮುಗಿಸೋದಾದ್ಮೇಲೆ ಸೊ ನಾನು ಅಲ್ಲೇ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಲಕ್ಸುರಿ ಆಗಿರ್ತಿದ್ದೆ.
ಹ್ಞೂ ಹ್ಞೂ
ಸೊ ನಾನು ಸಿನಿಮಾ ಮಾಡಬೇಕು ಅನ್ನೋ ಆಸೆಯಿಂದನೇ ಬೆಂಗ್ಳೂರಿಗೆ ಬಂದೆ. ಬೆಂಗಳೂರು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಒಳ್ಳೆ ಚೆನ್ನಾಗಿ ಪ್ರಾಕ್ಟೀಸ್ ಸೂಪರಾಗಿತ್ತು.
ಹ್ಞೂ ಹ್ಞೂ
ಒಂದು ಸಿನಿಮಾ 2014ರಲ್ಲಿ ಅಯೋಧ್ಯಪುರಂ ಅನ್ನೋ ಸಿನಿಮಾ ಡೈರೆಕ್ಟ್ ಆ್ಯಂಡ್ ಪ್ರೊಡ್ಯೂಸ್ ಮಾಡಿದೆ.
ಓ
ಸೊ ಆ ಸಿನಿಮಾ ನಾನು ರಿಲೀಸ್ ಮಾಡಿದೆ. ಅದಕ್ಕೆ ತುಂಬ ಅಡೆತಡೆ ಆಯಿತು ನನಗೆ. ಆ್ಯಕ್ಚುಲಿ ನನಗೆ ಯಾವ ರೀತಿ ರಿಲೀಸ್ ಮಾಡೋಕ್ಕೆ ನನಗೆ ಎಷ್ಟು ಕಾಟ ಕೊಟ್ಟಿದ್ದರು ಅಂದರೆ ಅಷ್ಟು ಸಮಸ್ಯೆ ಕೊಟ್ಟಿದ್ದರು.
ಹ್ಞೂ ಯಾರು ಸಮಸ್ಯೆ ಕೊಟ್ಟಿದ್ದು? ಹ್ಞೂ ಟೀಮ್ ಅವರೇ.
ನಮ್ಮವರೇನೇ, ಬೇರೆಯವ್ರು ಯಾರೂ ಕೊಡಲಿಲ್ಲ. ನಮ್ಮ ಟೀಮವ್ರು ಯಾರೂ ಸಮಸ್ಯೆ ಕೊಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಟೈಟಲಿಂದ ಸ್ಟಾರ್ಟ್ ಆಯಿತು. ಅಯೋಧ್ಯಪುರಂ ಏನಕ್ಕೆ ಅಯೋಧ್ಯೆ ಅನ್ನೋದು ಕಾಂಟ್ರವರ್ಷಿಯಲಿ ಸಬ್ಜೆಕ್ಟ್ ಇಡೋಂಗಿಲ್ಲ ಅಂದರು.
ಹ್ಞೂ ಹ್ಞೂ
ಒಬ್ಬ ದೊಡ್ಡ ಹೋರಾಟಗಾರರು, ಅವ್ರ ಹೆಸರು ಬೇಡ.
ಹ್ಞೂ
ನಾನು ಅವ್ರಿಗೆ ಒಂದು ಸ್ವಲ್ಪ, ನಾವು ಯಾವಾಗಿನ ಯಂಗ್ಸ್ಟರ್ ಇದ್ದೋ, ಒಂದು 24-25 ವರ್ಷ, ಕೇಳಿದ್ರೆ ತೋರಿಸಲ್ಲ ಸಿನಿಮಾ, ಹಂಗೆ ಹಂಗೆ ಸೆನ್ಸಾರ್ ಐತೆ, ರೂಲ್ಸು ರೆಗ್ಯುಲೇಷನ್ ಅಂದು.
ಹ್ಞೂ ಹ್ಞೂ ಹ್ಞೂ
ಒಂದು ಮಲ್ಟಿಪ್ಲೆಕ್ಸಲ್ಲಿ ನಾನು ಸಿನಿಮಾ ಹಾಕ್ಸೋಕೆ ಬಿಡಲಿಲ್ಲ ಅಯೋಧ್ಯೆಪುರಂನ.
ಓಕೆ.
ನಿನಗೆ ಮಲ್ಟಿಪ್ಲೆಕ್ಸ್ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳಿದ್ರು, ಕಲ್ಲು ಹೊಡಿತಾರೆ ಬಂದು ಏನು ಮಾಡ್ತೀಯಾ ಅಂದರು.
ಹ್ಞೂ ಹ್ಞೂ
ಅವ್ರು ಕೊಡಲಿಲ್ಲ, ಮಲ್ಟಿಪ್ಲೆಕ್ಸ್ ಕೊಡಲಿಲ್ಲ.
ಹ್ಞೂ ಹ್ಞೂ
ಕೊನೆಗೆ ನಾವು ಗೊತ್ತಿಲ್ಲದಲೇ ಪುನೀತ್ ರಾಜ್ಕುಮಾರ್ ಸರ್ ಇದ್ದರು. ನಾನು ಫಸ್ಟ್ ಅವ್ರದ್ದು PA Rajkumar ಅವರು ಗಾಯತ್ರಿ ಅಂತ ಒಂದು ಸೀರಿಯಲ್ ಮಾಡ್ತಿದ್ರು, ಅದರಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಮಾಡ್ತಿದ್ದೆ.
ಹ್ಞೂ
ಅವ್ರ ಮೂಲಕ ಹೋಗಿ ಸಾರ್ಗೆ ಹೇಳಿದೆ, ಸಾರ್ ಹಿಂಗೆ ಹಿಂಗೆ ಮಾಡ್ತಾಯಿದ್ದಾರೆ ಅಂತ. ಆವಾಗ ಅವರು ಎಕ್ಸಾಂಪಲ್ ಕೊಟ್ಟು ನನಗೆ ಅಯೋಧ್ಯೆಪುರಂ ಅಂತ ಟೈಟ್ಲು ಕೊಡಿಸಿದ್ದೆ ಪುನೀತ್ ರಾಜ್ಕುಮಾರ್ ಸಾರು.
ಹ್ಞೂ
ಏ ಅಲ್ಲಪ್ಪ, ನೀನು ದೊಡ್ಡ ದೊಡ್ಡವ್ರಿಗೆ ಒಂದು ನ್ಯಾಯ ಮಾಡ್ತೀರಾ, ಹೊಸ ಹುಡುಗರಿಗೆ ಹೆಂಗೆ ಮಾಡ್ತೀರಾ, ಕೊಡಿ ಇವ್ರಿಗೂ ಕೊಡೋದು ಬೇಡ, ಏ ಮುಂದೆ ನಿನ್ನ ಮೇಲ್ಗಡೆ ಕರ್ನಾಟಕ ಅಂತ ಸೇರಿಸ್ಕೊ ಅಂತ ಹೇಳಿ ಇಲ್ಲಿವರೆಗೆ ನಾನು ಯಾರಿಗೂ ಹೇಳಿಲ್ಲ.
ಹ್ಞೂ
ಕರ್ನಾಟಕ ಅಯೋಧ್ಯಪುರಂ ಅಂತ ನಂಗೆ ಟೈಟ್ಲು ಕೊಡಿಸಿದ್ದೆ ಪುನೀತ್ ರಾಜ್ಕುಮಾರ್ ಸಾರು.
ಹ್ಞೂ ಹ್ಞೂ
ಅವರು ನಾನು ಫಸ್ಟ್ ಹೀರೋನ ಸೂಪರ್ ಸ್ಟಾರ್ ನೋಡಿದ್ದೇನೆ ಅವ್ರನ್ನ.
ಹ್ಞೂ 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 ಹ್ಞೂ
ಹೆಬ್ಬಾಳ ಒಂದು ಶೂಟಿಂಗ್ ಹೌಸಲ್ಲಿ ಮಾಡ್ತಿದ್ದೋ, ನಾನು ಕ್ಯಾಮ್ರಾಗೆ ಲುಕ್ ಕೊಡ್ತಿದ್ರು. ಅವರು ಅವ್ರ PA Rajkumar ಅವ್ರನ್ನ ಹುಡುಕೊಂಬಂದಿದ್ರು.
ಹ್ಞೂ ಹ್ಞೂ ಹ್ಞೂ
ಬಂದರು, ಎಲ್ಲ ಎದ್ದು ನಿಂತ್ಕೊಂಡ್ರು, ನಾನು ಎದ್ದು ನಿಂತ್ಕೊಳ್ಳೋಕೆ ಹೋದೆ. ಆಗ ಅವ್ರು ಹೇಳ್ತಾರೆ ಪುನೀತ್ ಸಾರು, ಏ ಮ್ಯಾನ್ ಕುಂತ್ಕೊ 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 ಕುಂತ್ಕೊ, ಕೆಲಸ ಮುಖ್ಯ ಅಂದ್ಬಿಟ್ಟು ಟಕ್ಕಂತ ನೋಡಿದ್ರು. ನಾನು ಏನಪ್ಪ ಇವರು ಪುನೀತ್ ರಾಜ್ಕುಮಾರ್ ಅಂತಾರೆ, ನೋಡಿದ್ರೆ ನಾನು ಲಾವ್ ಮಾಡಬೇಕಾದ್ರೆ ಅವ್ರದ್ದು ಅಪ್ಪು ಸಿನಿಮಾ ನೋಡಿದೆ ಗಾಯತ್ರಿ ಥಿಯೇಟ್ರಲ್ಲಿ, ತುಮಕೂರು ಗಾಯತ್ರಿ ಥಿಯೇಟ್ರಲ್ಲಿ.
ಹ್ಞೂ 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 ಹ್ಞೂ
ನನಗೆ ಶಾಕ್ ಆಗೋದೆ, ಏನು ಇಷ್ಟೊಂದು ಸಿಂಪಲ್ ಮ್ಯಾನ್ ಹಿಂಗೆ ಬಂದ್ರು ಹಿಂಗೆ ಬಂದು ಹಿಂಗೆ ಹೋದರು.
ಅಂತ. ಆಮೇಲೆ ನಾನೊಂದು ಅವ್ರನ್ನ ಒಂದು 3-4 ಸಲ ಮಾಡಿದ್ದೆ. ಈ ಇಶ್ಯೂಗೆ ನನಗೆ ಒಬ್ಬ ಸ್ನೇಹಿತರು, ಒಂದು ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದವರಿದ್ದರು, ಶಿವಣ್ಣ ಹುಡುಗರು ಅಂತ, ಗುರು ಅಂತ ಹೇಳಿ, ಅವರು ಪುನೀತ್ ಸರ್ ಹತ್ರ ಕರ್ಕೊಂಡೋದ್ರು.
ಹ್ಞೂ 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 ಹ್ಞೂ
ಕರ್ಕೊಂಡೋಗಿ ಹಿಂಗೆ ಮಾಡ್ತಾಯಿದ್ದಾರೆ ನೋಡಿ ಅಂತ. ಆವಾಗ ನಮ್ಮ ವೀರೇಶ್ ಥಿಯೇಟ್ರು ಮಾಲೀಕರು ಅಧ್ಯಕ್ಷರಾಗಿದ್ದರು KV Chandrashekhar ಅಂತ.
ಹ್ಞೂ
ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು, ಹೊಸ ಹುಡುಗರು ಮಾಡ್ತಾಯಿದ್ದಾರೆ ನೋಡಿ ಅಂತ. ಪಾಪ ಅವರೂ ನಮಗೆ ಹೇಳಿದ್ರು, ನಮ್ಮದೇನಿಲ್ಲ, ಈಸಿಲಿ ಇಕ್ತೀವಿ, ಕೊಡಿಸ್ತೀನಿ ಬಿಡಿ, ನೀವು ಅಷ್ಟೊಂದು ನೀವೇನು ಮಾಡಬೇಡಿ ಅಂತ.
ಹ್ಞೂ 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 ಹ್ಞೂ
ಪಾಪ ಅವರು ಸಪೋರ್ಟ್ ಮಾಡಿ ಕೊಡಿಸಿದ್ರು. ಆದರೆ ಒಬ್ಬ ದೊಡ್ಡ ಹೋರಾಟಗಾರರು, ಅವ್ರು ಕೊಟ್ಟಷ್ಟು ಕಷ್ಟ ನಮ್ಗೆ ಯಾರಿಗೂ ಬೇಡ, ಅದು ಸಿನಿಮಾನೇ ಬೇಡ ಅಂತ ಹೊಂಟೋಗಿದ್ದೋ.
ಹ್ಞೂ
ನಾವು ಅವ್ರ ಹತ್ರ ಏನು ಮಾತಾಡಲಿಲ್ಲ, ಏನಕ್ಕೆ ನಮ್ಗೆ ಆ ರೀತಿ ಸಮಸ್ಯೆ ಕೊಟ್ಟರು ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ. ಈಗ ಪ್ರತಿ ಸಿನಿಮಾನೂ ಒಂದಲ್ಲ ಒಂದು ಸಮಸ್ಯೆಗಳನ್ನು ಆಗ್ತಾನೆ ಇದೆ. ಸೊ ಮಿಸ್ಟರ್ ನಟ್ವರ್ಲಾಲನು ಕೆಲವೊಂದು ಕಾಂಟ್ರವರ್ಸಿ ಕಾರಣ ಆಗಿತ್ತು ಒಂದು ಟೈಮಲ್ಲಿ.
ಹೌದು ಹೌದು
ಸೊ ಏನಿದು ಅಂತ ಕಾಂಟ್ರವರ್ಸಿ ಯಾಕೆ ಪದೇ ಪದೇ?
ಸರ್. ಈಗ ನಾನು ಮಾಡೋ ಸಬ್ಜೆಕ್ಟೆಲ್ಲ ಸೊಸೈಟಿಲಿ ಏನು ಕರೆಂಟ್ ಇವೆಂಟ್ಸ್ ನಡೆಯುತ್ತೆ ಅದನ್ನು ಹೇಳಕ್ಕೆ ಹೋಗ್ತೀನಿ.
ಹ್ಞೂ
ಅದೇ ನಮಗೆ ಸಮಸ್ಯೆ ಆಗಿದೆ.
ಹ್ಞೂ
ಇರೋದನ್ನು ಇದ್ದಂಗೆ ಹೇಳಿದ್ರೆ ಕೆಲವ್ರಿಗೆ ನೋವಾಗುತ್ತೆ.
ಹ್ಞೂ
ಸೊ ನಾವು ಅದನ್ನು ಮಾಮೂಲಿ ಒಂದು 4 ಸಾಂಗ್ಸು, 4 ಫೈಟು, ಒಂದೆರಡು ಐಟಮ್ ಸಾಂಗ್ಸ್ ಇಕ್ಕೊಂಡು ಮಾಡೋಕ್ಕೆ ನನಗೆ ಬರೋಲ್ಲ.
ಹ್ಞೂ
ಅದು ಮಾಡೋದು ತಪ್ಪು ಅಂತ ನಾನು ಹೇಳಲ್ಲ, ನನಗಿಲ್ಲ.
ಹ್ಞೂ ಹ್ಞೂ
ನಾನು ಬಂದಿರೋದೇ ಡಿಫ್ರೆಂಟ್ ವೇ, ಡಿಫ್ರೆಂಟ್ ವೇಯಲ್ಲಿ ಮಾಡಬೇಕು.
ಹ್ಞೂ
ಏನಾದ್ರೂ ಸೊಸೈಟಿಗೆ ಜಸ್ಟ್ ಎಲ್ಲ ಫುಲ್ ಮೆಸೇಜ್ ಕೊಡೋಕ್ಕಲ್ಲ, ಒಂದು ಸಣ್ಣ ಪುಟ್ಟ ಕಿಂಚಿತ್ತಾದರೂ ನಾನು ಮೆಸೇಜ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಸಿನಿಮಾ ಇಂಡಸ್ಟ್ರಿಗೆ ಬಂದಿರೋದು.
ಹ್ಞೂ
ನನ್ನ ಪ್ರೊಫೆಷನ್ ನನಗೆ ಸೂಪರಾಗಿದೆ. ಇವತ್ತು ನಾನು ಪ್ರೊಫೆಷನನ್ನು ಮಾಡಿದ್ರೂ ರಾಜನ ಥರ ಇರ್ತೀನಿ, ನಾನು ರಾಯಲ್ ಆಗಿರ್ತೀನಿ.
ಹ್ಞೂ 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 ಹ್ಞೂ
ಬಟ್ ಸಿನಿಮಾದಲ್ಲಿ ನಾನು ಇಲ್ಲಿವರೆಗೂ ಒಂದು ಸಿಂಗಲ್ ರುಪಿ ಸಂಪಾದನೆ ಮಾಡಿಲ್ಲ.
ಹ್ಞೂ ಹ್ಞೂ
ಆದರೆ ಮಾಡ್ತೀನಿ ಅಂತ ಕಾನ್ಫಿಡೆನ್ಸ್ ಇದೆ, ಮತ್ತು ಇಲ್ಲಿ ಮಾಡೇ ಮಾಡ್ತೀವಿ, ಏನಾದರೂ ಅಚೀವ್ ಮಾಡಬೇಕು ಅಂತ.
ಹ್ಞೂ.
ಸೊ ಹಾಗಾಗಿ
ಈಗಲೂ ನೀವು ಲಾಯರಾಗಿ ಕೆಲಸ ಮಾಡ್ತಾಯಿದ್ದೀರಾ?
ಇಲ್ಲ, ನಾನು ಲಾಯರ್ ಆಗಿದ್ದರೆ ಏನಾರ ಇಂಪಾರ್ಟೆಂಟ್ಸ್ ಆರ್ಗ್ಯುಮೆಂಟ್ಸು, ಕ್ರಾಸ್ ಎಕ್ಸಾಮಿನೇಷನ್ನು ಏನಾರ ಮ್ಯಾಟರ್ಸ್ ಇದ್ದರೆ ಹೋಗ್ತೀನಿ.
ಹ್ಞೂ ಹ್ಞೂ
ನನ್ನ ಆಫೀಸ್ ಇದೆ, ನನ್ನ ಕಲೀಗ್ಸ್ಗಳಿದ್ದಾರೆ ಒಂದು 4-5 ಜನ.
ಹ್ಞೂ
ಸೊ ಅವರೆಲ್ಲ ನೋಡ್ಕೊತಾ ಇರ್ತಾರೆ.
ಹ್ಞೂ
ಸೊ ಎಲ್ಲ ಸಪೋರ್ಟಿಂದ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಞೂ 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 ಹ್ಞೂ. ಸೊ Mr. Natwarlal ಅದೇ ರಿಯಲ್ ಇನ್ಸಿಡೆಂಟ್ ಎಲ್ಲ ಇದೆ.
ಹ್ಞೂ
ಸೊ ಫೈನಲ್ ಆಗಿ ಅಂದರೆ ಏನು ಹೇಳ್ತೀರಾ ಅಂತ, ಅಂದರೆ ಒಂದು ರಿಯಲ್ ಇನ್ಸಿಡೆಂಟ್ ಜೊತೆಗೆ ಕಮರ್ಷಿಯಾಲಿಟಿ ಮಿಕ್ಸ್ ಮಾಡಿದ್ದೀರಾ.
ಹೌದು, ಖಂಡಿತ ಸರ್.
ಸೊ ಸಾಂಗ್ಸ್ ಎಲ್ಲ ಬಂದಿದ್ದಾವೆ. ಸೊ ಏನು ಇದು?
ಹ್ಞೂ ಸರ್, Mr. Natwarlal ಈ ಚಿತ್ರದಲ್ಲಿ ತನು ಶಿವಣ್ಣ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಂದು ಆ್ಯಕ್ಷನ್ ಹೀರೋ ಆಗಿ ಈ ಸಿನಿಮಾದಿಂದ ಹೊರಬರ್ತಾರೆ ಅನ್ನೋ ಕಾನ್ಫಿಡೆಂಟ್ ಇದೆ.
ಹ್ಞೂ ಹ್ಞೂ
ನಮ್ಮ ಸೋನಲ್ ಅವರು ಹೀರೋಯಿನ್ ಆಗಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ನಾಗಭೂಷಣ್ ಮಾಡಿದ್ದಾರೆ. ಸೊ ನಮ್ಮ ಟಗರುಪಲ್ಯ ಅವರು ಖ್ಯಾತಿಯ ನಾಗಭೂಷಣ್, ಸೊ ಅವರು ಒಂದು ಲೀಡ್ ರೋಲೇ ಮಾಡಿದ್ದಾರೆ.
ಹ್ಞೂ
Next Rajesh Nataranga, Prashanth Siddique, Cockroach the, Yash Shetty, Aruni madam, Raghuramana Koppa, ಇನ್ನು ಹೇಳೋಕೆ ಹೋದರೆ ನಿಮ್ಗೆ ಒಂದು 40 ಜನ ಆರ್ಟಿಸ್ಟ್ ಬರ್ತಾರೆ ನಮ್ಮ ಸಿನಿಮಾದಲ್ಲೇ.
ಅಷ್ಟು ಜನ ಹೆಂಗೆ ಮ್ಯಾನೇಜ್ ಮಾಡಿದ್ರಿ ಅಂತ?
ಅದೇ ಸರ್ ಸಮಸ್ಯೆ ಆಗಿದ್ದು ನಮಗೆ. ಅವ್ರ ಡೇಟ್ಸ್ಗಳೆಲ್ಲ ಒಂದೊಂದು ಡೇಟ್ಸ್ಗೆ ಒಂದೊಂದು ಡೇಟ್ಸ್ ತೊಗೊಂಡ್ರೆ ಒಬ್ಬೊಬ್ಬರು ಮ್ಯಾಚ್ ಆಗೋಕ್ಕಿಲ್ಲ. ಫಸ್ಟ್ ಏನೋ ಜೋಶಲ್ಲಿ ಹಾಕೊಂಡು ಮಾಡಿಬಿಟ್ಟು ಆಮೇಲೆ ಅವ್ರ ಡೇಟ್ ಅಡ್ಜಸ್ಟ್ ಮಾಡೋ ಅಷ್ಟೊತ್ತಿಗೆ ನಮಗೆ ಅದನ್ನೇ ದೊಡ್ಡ ಸಮಸ್ಯೆ ಆಗೋದು. ಅಷ್ಟು ಜನ ತಂದು ಕೂಡ್ಸೋಷ್ಟೊತ್ತಿಗೆ ದೊಡ್ಡ ಸಮಸ್ಯೆ ಆಗೋದು ಅದು. ಆಮೇಲೆ ಈಗ ಡಿಸೈಡ್ ಮಾಡಿದ್ದೀವಿ, ಅದಕ್ಕೇ ನೆಕ್ಸ್ಟ್ ಮಾಡಿದ್ರೆ ಹೊಸಬ್ರನ್ನೇ ಹಾಕೊಂಡು ಸಿನಿಮಾ ಮಾಡೋದು ಅಂತ.
ಈಗ ಬಜೆಟ್ಟು ಸಿನಿಮಾದು ಅಂದ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದು ಅಂತ. ಸೊ ಬಜೆಟ್ ಎಷ್ಟು ಅನ್ಕೊಂಡಿದ್ರಿ, ಎಷ್ಟಾಯಿತು, ಯಾಕೆ?
ಇಲ್ಲ, ಆ್ಯಕ್ಚುಲಿ ಬಜೆಟ್ಟು ನಾವು ಏನು ಅಂದ್ಕೊಂಡಿದ್ದೀವಿ ಅದಕ್ಕಿಂತ ಒಂದು 5-10% ಜಾಸ್ತಿ ಆಗಿರ್ಬೋದು. ಅದ್ರ ಬಗ್ಗೆ ನೀವು ಪ್ರೊಡ್ಯೂಸರ್ನೇ ಕೇಳಬೇಕು. ನಾವೇನು ಡೈರೆಕ್ಷನ್ನು ಟೀಮು ಸ್ಕ್ರಿಪ್ಟ್ ಮಾಡಿದ್ದೋ ಎಲ್ಲ ಮಾಡಿದ್ದೋ ಅಷ್ಟೇ ಆಗಿದೆ. ಸೊ ನಾವೂ ಎಲ್ಲ ಕಡೆ ಉಳ್ಸೋ ಕಡೆ ಉಳ್ಸೋದು ಮಾಡಿದ್ದೀವಿ. ಮತ್ತು ನಾವು ಹಿಂಗೆ ಮಾಡೋಣ ಅಂದಾಗ ಪ್ರೊಡ್ಯೂಸರ್ ಅವರು ಇಲ್ಲ, ನೀವು ಇನ್ನೂ ದೊಡ್ಡ ಸ್ಕೇಲಲ್ಲಿ ಮಾಡಿ, ನನಗೆ ಆ ರೀತಿ ಕ್ವಾಲಿಟಿ ಬೇಕು, ನನಗೆ ಈ ರೀತಿ ಬೇಕು ಅಂದಾಗ ನಾವು ಅದನ್ನು ಮಾಡಲೇಬೇಕು. ಸೊ ಈಗ ನಾವು ಏನು ಒಬ್ಬ ಮೇಕರ್, ನನಗೆ ಒಂದು ಕ್ಯಾಮ್ರಾ ಕೊಟ್ಟರು ನಾನು ಒಂದು ಸಿನಿಮಾ ಶೂಟ್ ಮಾಡ್ತೀನಿ. 10 ಕೋಟಿ ಕೊಟ್ಟರು ಮಾಡ್ತೀನಿ, 20 ಕೋಟಿ ಕೊಟ್ಟರು ಮಾಡ್ತೀನಿ, 10 ಲಕ್ಷದಲ್ಲೂ ಸಿನಿಮಾ ಮಾಡ್ತೀನಿ. ಅದು ಡಿಪೆಂಡಿಂಗ್ ಅಪಾನ್ ಪ್ರೊಡ್ಯೂಸರ್ ಮೇಲೆ. ಸೊ ನಾನು ಈ ಗ್ರಾಮ ಪಂಚಾಯತಿ ಮಾಡಿರೋದು ಹೆವಿ ಲೋ ಬಜೆಟ್ ಸಿನಿಮಾ ನಾನು. ಸೊ ಕಮ್ಮಿ ಬಜೆಟಲ್ಲಿ ಮಾಡಿದ್ದೀನಿ. ಆ ಸಿನಿಮಾದಿಂದ ನನಗೆ 1 ರೂಪಾಯಿ ಬರೋಲ್ಲ ಅಂತ ಗೊತ್ತು, ಆದರೂ ಮಾಡಿದ್ದೀನಿ. ಏನಕ್ಕೆ ಅಂದರೆ ಸೊ ಆ ಸಿನಿಮಾ ಮಾಡಬೇಕು ಅಂತ ನನಗೆ ಕಾಡ್ತಾಯಿತ್ತು. ಈಗ ನಾನು ಸ್ಟೋರಿ ಆಫ್ ಸೌಜನ್ಯ ಮಾಡ್ತಾಯಿದ್ದೀನಿ, ಅದೇನಾಗುತ್ತೋ ಗೊತ್ತಿಲ್ಲ. ಈಗಿರೋ ಕಾಂಟ್ರವರ್ಸಿಗಳು ಅವೆಲ್ಲ ನೋಡಿದ್ರೆ ಸಿನಿಮಾ ರಿಲೀಸ್ ಮಾಡೇ ಮಾಡ್ತೀನಿ, ಬಟ್ ಅದರಿಂದ ನಾನು ಲಾಭಕ್ಕೋಸ್ಕರ ಮಾಡಲ್ಲ, ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಮಾಡ್ತೀನಿ. ನಾನು ದುಡ್ಡು ಸಂಪಾದನೆ ಮಾಡೋಕ್ಕೆ ಬೇರೆ ರೂಟ್ಸ್ಗಳು ಬೇಜಾನಿದೆ ನನಗೆ, ನಾನು ಮಾಡ್ತೀನಿ. ಇಲ್ಲಿ ಬಂದಿರೋದು ಏನಕ್ಕಪ್ಪ ಅಂದರೆ ಏನಾರು ಅಚೀವ್ ಮಾಡೋಕ್ಕೆ, ಏನಾರ ಒಂದು ನಾವು ಸತ್ತಾದ್ಮೇಲೆ ಯಾರು ಒಂದು ನೋಡಿದ್ರೆ ಇಂಥವ್ನೊಬ್ಬ ಇದ್ದಪ್ಪ, ಇಂಥವ್ನು ಮಾಡಿದ್ದಾನೆ ಅಂತ ಹೇಳ್ಕೊಳ್ಳಿ, ಒಂಚೂರು ಎಲ್ಲರ ಯಾವ್ದಾರ ಒಂದು ಮೂಲೆಯಲ್ಲಿ ಹೆಸರು ಬಿಟ್ಟೋಗೋಣ ಅಂತ ನಾನು ಬಂದಿದ್ದೀವಿ ಸರ್.
ಸ್ಟೋರಿ ಆಫ್ ಸೌಜನ್ಯ ಮಾಡಿದಾಗ ಯಾವ್ದಾದ್ರು ನಿಮಗೆ ಬೆದರಿಕೆ ಕರೆಗಳಾಗಿರ್ಬೋದು, ಆ ಥರದ್ದಾಗಿರ್ಬೋದು, ವಿರೋಧಗಳು ಏನಾದ್ರು ಬಂತಾ?
ಅಲ್ಲ, ಸುಳ್ಳು ಹೇಳ್ಬಾರ್ದು. ಇದುವರೆಗೆ ಟಿಲ್ ಟುಡೇ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಕಮೆಂಟ್ಸ್ಗಳು ಹಾಕ್ತಾರೆ ಅಷ್ಟೇ, ಏ ನೀವು ಮಾಡಲ್ಲಪ್ಪ ಅಂತ.
ಹ್ಞೂ ಹ್ಞೂ
ಮಾಡಿ ಅಂತ ಬಂದಿರೋದೇ 90%.
ಹ್ಞೂ ಹ್ಞೂ
ಬಟ್ ಇದುವರೆಗೆ ನಮಗೆ ಬೆದರಿಕೆ ಕರೆ, ಆ ಥ್ರೆಟ್ನಿಂಗ್ ಕಾಲ್ಸ್ ಯಾವುದು ಬಂದಿಲ್ಲ. ಬಂದರೂ ಕೇರ್ ಮಾಡಲ್ಲ ಸರ್. ನಾವೆಲ್ಲ ಹಳ್ಳಿಯಿಂದ ಬಂದಿರೋರು, ಯಾಕೆ ಹೆದರ್ತೀವಿ?
ಹ್ಞೂ
ಯಾವತ್ತಿದ್ರೂ ಸಾಯೋದೇ ಅಲ್ವಾ?
ಹ್ಞೂ
ಒಂದು 10 ವರ್ಷ ಬೇಗ ಸಾಯೋರು, 10 ವರ್ಷ ನಿಧಾನಕ್ಕೆ ಸಾಯ್ತೀವಿ ಅಷ್ಟೇ. ನೆನ್ನೆ ಯಾರು ಏನೂ ಮಾಡೋಕ್ಕಲ್ಲ, ಮಾಡೇ ಮಾಡ್ತೀವಿ, ರಿಲೀಸ್ ಮಾಡೇ ಮಾಡ್ತೀವಿ ಸಿನಿಮಾನ.
ಹ್ಞೂ. ಸೌಜನ್ಯ ರೋಲಲ್ಲಿ ಯಾವ ಹೀರೋಯಿನ್ನು, ಯಾರು ಆ್ಯಕ್ಟ್ ಮಾಡ್ತಾ ಇದ್ದಾರೆ?
ಸರ್ ಅದನ್ನು ನಾನು ನಿಮ್ಗೆ ಖಂಡಿತ ನಿಮ್ಮನ್ನೆಲ್ಲರನ್ನೂ ಎಲ್ಲರೂ ಕೇಳ್ತಾ ಇದ್ದಾರೆ. ಖಂಡಿತ ನಾನು ಒಂದು 7 ಡೇಸ್ ಶೆಡ್ಯೂಲ್ ಮುಗಿಸಿದ್ದೀನಿ.
ಹ್ಞೂ
ಸೊ ರಿಯಲ್ ಅದು ಫೋಟೋ ಶೂಟ್ಸ್ ಎಲ್ಲ ತೊಗೊಂಡು ಎಲ್ಲ ಮಾಡಿದ್ದೀವಿ ನಾವು, ವೀಡಿಯೋಸ್ ಎಲ್ಲ ಮಾಡಿದ್ದೇವೆ.
ಹ್ಞೂ ಹ್ಞೂ
ಅದಕ್ಕೊಂದು ಹೇಳ್ತೀನಿ, ಈಗಲೇ ರಿವೀಲ್ ಮಾಡಿಬಿಟ್ರೆ ಈ Mr. Natwarlal ಅದು ಮಜಾ ಹೊಂಟೋಗುತ್ತೆ ಸರ್.
ಹ್ಞೂ. Mr. Natwarlal ಟ್ರೈಲರಲ್ಲಿ ಇಷ್ಟ ಆಗಿದ್ದು ಗೆಟಪ್ಸು ಬರುತ್ತಲ್ಲ, ಅದು ಇಷ್ಟ ಆಯಿತು.
ಹಾಂ, ಹ್ಞೂ,
ಹೀರೋ ಗೆಟಪ್ಪು, 8 ಗೆಟಪ್ಪು, ಹೆಂಗೆ ಅದು, ಯಾವ ಯಾವ ಥರದ ಗೆಟಪ್ಪು ಹೆಂಗೆ ಅಚೀವ್ ಮಾಡೋದು?
ಹೌದು ಸರ್. ಅದಕ್ಕೆ ನಮ್ಮ ರಾಘವೇಂದ್ರ ಅಂತ ಒಬ್ಬ ಮೇಕಪ್ ಮ್ಯಾನ್ ಇದ್ದ, is a good talent person.
ಹ್ಞೂ
ಅವನು ಪಾಪ ಎಷ್ಟು ಕಷ್ಟಪಡ್ತಿದ್ದ ಅಂದರೆ ಬಂದು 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 ಮಾಡಿ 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 ನೋಡಿ ಸರ್ ನೋಡಿ ಸರ್ ಅಂದರೆ ಡೆಮೋ ಥರ ಕೊಟ್ಟು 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 ಕೇಳ್ತಿದ್ದ. ಜೊತೆಗೆ ಪಾಪ ಹೀರೋರ್ದು ಒಳ್ಳೆ ಸ್ಟ್ರಗಲ್ ಇದೆ. ಯಾಕೆ ಅಂದರೆ ನಾವು ಒಂದ್ಸಲಿ ಸರ್ 90 kg ಬೇಕು ಅಂತಿದ್ದೋ, ಒಂದ್ಸಲಿ 70 kg ಬೇಕು ಅಂತಿದ್ದೋ. ಸೊ ವೆಯ್ಟ್ ರೆಡ್ಯೂಸು ಗೇಯ್ನು ಇವೆಲ್ಲ ಮಾಡೋದ್ರಲ್ಲೇ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮಾಡೋದ್ರಲ್ಲಿಂದನೇ ಅವ್ರಿಗೆ ಒಂದು ಸುಮಾರು ತಿಂಗಳುಗಳು ಹಿಡಿತಿತ್ತು. ಒಳ್ಳೆ ಎಫರ್ಟ್ಸಾಗಿ ಮಾಡಿದ್ದೀವಿ. ಜನಗಳು, ಕನ್ನಡ ಜನಗಳು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ಡು ಮತ್ತು ಒಳ್ಳೆ ಮೇಕಿಂಗ್ ಇರೋ ಸಿನಿಮಾನ ಯಾವತ್ತೂ ಕೈ ಬಿಟ್ಟಿಲ್ಲ. ಸೊ ನಮಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಕಾನ್ಫಿಡೆಂಟ್ ಇದೆ sir.
Okay, so finally cinema release final
ಆಗಿ ದಯವಿಟ್ಟು Mr. Natwarlal ಚಲನಚಿತ್ರ ಇದೇ ಫೆಬ್ರವರಿ 29ನೇ ತಾರೀಕು, 23ನೇ ತಾರೀಕು ಸೊ ಕರ್ನಾಟಕಾದ್ಯಂತ ರಿಲೀಸ್ ಆಗ್ತೈತೆ. ದಯವಿಟ್ಟು ಬನ್ನಿ. ಒಂದು ಹೊಸ ತಂಡ ಇದೆ, ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಸೊ ಬಂದು ನೋಡಿ, ನೀವು ನಮಗೆ ಬ್ಲೆಸ್ಸಿಂಗ್ ಮಾಡಿ. ಆ ಬ್ಲೆಸ್ಸಿಂಗ್ ಮಾಡ್ತು ಅಂದರೆ ಸೊ ನಾವು ಇಂಥ ಸಿನಿಮಾಗಳನ್ನ, ಅನೇಕ ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳನ್ನ ನಾವು ಮಾಡ್ತಾ ಇರ್ತೀವಿ. ಜೊತೆಗೆ ಕಮರ್ಷಿಯಲ್ ಇದೆ, ಎಲ್ಲ ವರ್ಗದ ಪ್ರೇಕ್ಷಕರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ, ಆ ಭರವಸೆ ನಾನು ಕೊಡ್ತೀನಿ. ದಯವಿಟ್ಟು ಪ್ಲೀಸ್ ಬಂದು ನೋಡಿ ಅಂತ ಕೇಳ್ಕೊತೀವಿ.
Thank you sir, thank you so much.
Thank you, thank you.